ನಾಗರದ ಇಲ್ಲಿ ಫೈನಲ್ ಪ್ರವೇಶ ಮಲ್ದನ ಎರಮಾಲ್ ಬುಚೋಟ ಬಿಡು ಬಾಲಚಂದ್ರ ಲೋಕೇಶ್ ಅಡ್ಡ ನಂಬರ್ ದರ್ಲೆಗೆ ಸಂಕು ಪೂಜಕರೇ ಪಡೀಲ್ ಕವತ್ತೆ ದಿನಕರ ದೇವ ದೇವ್ ದೇವ ದೇವಪುಂಜ್ಯ ಪಡೀಲ್ ಕವತ್ತಾರ್ ಕವತ್ತೆ ದಿನಕರ ಜಾರಾಶಿನ ನಂಬರ್ದಲ್ಲಿ ಗಿಡಬೇರಿ ಬಾರಾಡಿ ನತೇಶ ಸಂಕು ಪುಂಜ್ಯ ಕರೆದ ಎರ್ಮಾಲ್ ಬಚ್ಚೋಟಿ ಬಿಡು ಬಾಲಚಂದ್ರ ಲೋಕೇಶ್ ಅಡ್ಡ ನಂಬರ್ದಲ್ಲಿ ಗಿಡಬೇರಿ ಸೂರಾಲ್ ಪ್ರದೀಪ್ ನಾಯ್ಕರೆ ವಾಮಂಜೂರು ವಾಮಂಜೂರು ತಿರುವ

ಹನ್ನೊಂದು ಹದಿನೆಂಟು ಹನ್ನೊಂದು ಮೂವತ್ತ ಮೂರು ನಕರವಾದ ವಿಶಾಲೆ ದೊಡ್ಡ ಬಾಂಡ್ನ ಬಲವಾದನೇ ವರ್ಷದ ವಾಮನ ಸಂತಪುಂಡ್ ದೇವಪುಂಡು ಕಡೆ ಕಂಬಲ ಪುಂಡ ಬಹುಮಾನ ಒಳ್ಳೆಯ ಬಹುಮಾನದಲ್ಲಿ ನಕರವಾದ ವಿಶಾಲೆಂಡ್ ಕ್ರೆಟಿಕ್

ಕೌಶಿಕ್ ದಿನಕರ್ ಬಿ ಶೇಟರಾಜನ ಮಧ್ಯದಲ್ಲಿ ದೇವಪೂಜೆ ಕರೆಕ್ಟ್ ಬಿಳುವಾಯು ಶೂರ ಶಿವರಾಮ ಹದ್ದದಲ್ಲೂ ಶಂಕುಪೂಂಜ ಕರೆಕ್ಟ್ ಬಲ್ಲುಗೈಯಲ್ಲಿ ಈ ಫೈನಲ್ ಸ್ಪರ್ಧೆ ದೇವಪೂಜ ಕರೆತ್ತೇವಾಯು ஒன்றைவாயி புத்தி வந்து ஹௌஷிக் தினக்கிஷன் பண்ணுவாய் பெருவடி புத்தியா மங்கலாடி दे दें पूज्य कट्टे मूल आती शाल पूजा संत पुण्य करेक्ट करता तो देव फैनल करता देव पुण्य करता, <गणदैन्रेवगे> करता। <गणदैता>

What